ವಿಶ್ವಕರ್ಮ ಸಮಾಜ ಕಾಯಕ ಯೋಗಿಗಳು ಕೆ ವಿರೂಪಾಕ್ಷಪ್ಪ. ಹೌದು, ನಗರದ ಬಡಿಬೇಸ್ ಕಾಲೋನಿಯಲ್ಲಿ ಕಾಳಿಕಾದೇವಿ ಆವರಣದಲ್ಲಿ ವಿಶ್ವಕರ್ಮ ಜಯಂತಿ ಅಂಗವಾಗಿ ನಡೆದ ಶ್ರೀ ವಿರಾಟ ವಿಶ್ವಕರ್ಮ ಪೂಜಾ ಮಹೋತ್ಸವ ಹಾಗೂ ಶ್ರೀ ವಿಶ್ವಕರ್ಮ ಭಾವಚಿತ್ರ ಮೆರವಣಿಗೆ ಕಾರ್ಯಕ್ರಮ ಜರುಗಿತು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಭಾಗವಹಿಸಿ ಕಾಳಿಕಾದೇವಿಯ ದರ್ಶನ ಪಡೆದು ನಂತರ ವಿಶ್ವಕರ್ಮ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. ವಿಶ್ವಕರ್ಮ ಸಮಾಜ ಕಾಯಕ ಯೋಗಿಗಳು, ಅವರು ಕಾಯಕದಲ್ಲಿ ಕೈಲಾಸ ಕಂಡವರು. ಆದರೆ ಇಂದಿನ ಸಮಾಜದ ಯುವಕರು ಕುಲಕಸುಬಿಗೆ ಹೆಚ್ಚು ಒತ್ತು ನೀಡುತ್ತಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ವಿಶ್ವಕರ್ಮ ಸಮಾಜದ ಹಿರಿಯರು, ಪ್ರಮುಖರು, ಮುಖಂಡರು ಹಾಗೂ ಯುವ ಮಿತ್ರರು ಉಪಸ್ಥಿತರಿದ್ದರು. Venkatesha Nayaka, N K S T four news, Sindhanur.
ಕಾಳಿಕೆ ಕಾಳಿಕಾ ದೇವಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ವಿಶ್ವಕರ್ಮ ದಿನಾಚರಣೆಯ ಅಂಗವಾಗಿ ನಿಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳನ್ನು ಕೋರುವುದರ ಮೂಲಕ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈಗಾಗಲೇ ತಮ್ಮನ್ನು ತಿಳಿಸಲಾರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ವರೇ, ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ವೆಂಕಟೇಶ ಸ್ವಾಮಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಅಂತ ಇವತ್ತು ವಿಶ್ವಕರ್ಮ ವೀರಪ್ಪನವರು ಹೇಳಿದಂತೆ ಕಾಯಕ ಮಾಡಿ ಬದುಕ ಬದುಕೋದಕ್ಕೆ ವಿಶ್ವಕರ್ಮ ಅಂತಕ್ಕಂಥ ಅರ್ಥ ಕೊಡ್ತಕ್ಕಂಥದ್ದು. ಆ ಅರ್ಥದ ಹೆಸರಿನಲ್ಲಿ ಮೊದಲನೇ ಕಾಲದಿಂದಲೂ ಕೂಡ, ಪುರಾತನ ಕಾಲದಿಂದಲೂ ಕೂಡ ನಿಮ್ಮ ಉದ್ಯೋಗ ಏನಿದೆ ವಿಶ್ವಕರ್ಮ ಉದ್ಯೋಗ, ಅದು ಬಡಗಿತನ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಬದುಕಿಗೆ ಬೇಕಾಗಿರುವಂಥ ವಸ್ತುಗಳನ್ನು ತಯಾರು ಮಾಡಿಕೊಡುವಂಥ ಒಂದು ಕುಲಕಸುಬು ಅಂತಕ್ಕಂಥದ್ದೇನು ನಿಮ್ಮಲ್ಲಿದೆ, ಅದು ಇವತ್ತು ಕೈ ಕಸುಬು ಕಡಿಮೆ ಆಗ್ತಾ ಇದೆ, ನಾಶ ಆಗ್ತಾ ಇದೆ. ಭಾಳ ಆಶ್ಚರ್ಯ. ಸಿಂಧೂರಾಗ ಇವತ್ತು ನಾವು ನೋಡಿದ್ರೆ ಮುಸಲ್ಮಾನರು ಬಂಗಾರದ ಅಂಗಡಿಗೆ ಹೋಗ್ಬಿಟ್ಟಾರೆ ಭಾಳ. ನೋಡಿ, ಬಂಗಾರದ ಉದ್ಯೋಗ, ಬಂಗಾರದ ಕೆಲಸ ಮಾಡೋರು ನೀವು, ಕಟ್ಟಿಗೆ ಕೆಲಸ ಮಾಡೋರು ನೀವು, ಕಬ್ಬಿಣ ಕೆಲಸ ಮಾಡೋರು ನೀವು. ಆದರೆ ಇವತ್ತು ಇವೆಲ್ಲ ಕೆಲಸಗಳು ನಿಮ್ಮನ್ನು ಕೈ ತಪ್ಪಿ ಹೋಗ್ತಾ ಇದ್ದಾವೇನೋ ಅಂತಕ್ಕಂಥದ್ದು. ತಾಂತ್ರಿಕತೆ ಬೆಳೆದಂಗೆಲ್ಲ ಇವು ಬದಲಾವಣೆಗಳಾಗುವಂಥದ್ದು ಸಹಜ ಆಗಿದ್ರೂ ಕೂಡ ಯಾಕೆ ಸಮಾಜ ಹಿಂಜರಿತಾ ಇದೆ ಅಥವಾ ಹಿಂದಕ್ಕೆ ಸರಿದಿದೆ ಅಥವಾ ಈ ಕಾಲದ ವೇಗಕ್ಕೆ ತಕ್ಕಂತೆ ನಿಮ್ಮ ಸಮಾಜ ಯಾಕೆ ಬೆಳೀತಾ ಇಲ್ಲ ಅನ್ನುವಂಥದ್ದು ಸಹಜ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾಕಂದರೆ ಇವತ್ತು ನಾವು ಸಿಂಧೂರಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಮುಸಲ್ಮಾನರದ ಬಂಗಾರ ಅಂಗಡಿಗಳು ಕಾಣ್ತವೆ, ಬೇರೆ ಬೇರೆಯವ್ರ ಬಂಗಾರದ ಅಂಗಡಿಗಳು ಕಾಣ್ತವೆ. ಬಡಗಿತನ ಕೆಲಸ ಮಾಡೋರು ಯಾರಂದ್ರೆ ರಾಜಸ್ಥಾನಿಗಳು, ಉತ್ತರ ಪ್ರದೇಶದವರು, ಬೇರೆ ಬೇರೆ ಪ್ರದೇಶದಿಂದ ನಿಮ್ಮ ಉದ್ಯೋಗವನ್ನು ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಮತ್ತು ಬಂಗಾಲಿಯವರು ಕೂಡ ಇವತ್ತು ಬಡಗಿತನ ಮಾಡುವಂಥ ಕೆಲಸವನ್ನು ಮಾಡ್ತಾ ಮಾಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಹಿನ್ನಡೆ ಯಾಕೆ, ಏನು ಕಾರಣ ನನಗೂ ಅರ್ಥ ಆಗ್ತಾ ಇಲ್ಲ. ಯಾಕೆ ಹಿನ್ನಡೆ ಆಗಿದೆ? ನಿಮ್ಮ ಯುವಕರು ಇವತ್ತು ಯಾಕೆ ಈ ಉದ್ಯೋಗಕ್ಕೆ ಮುಂದಾಗ್ತಾ ಇಲ್ಲ? ಸರ್ಕಾರಿ ಹುದ್ದೆಗಳು, ನೀವು ನಾನು ಇಲ್ಲಿ ಓದಿದಂಥ ವಿದ್ಯಾರ್ಥಿಗಳು ನೀವು ಯಾರೇ ಇರ್ಬೋದು, ಸರ್ಕಾರಿ ಉದ್ಯೋಗಗಳಿಗೆ ಆಸೆ ಪಡಬೇಕು ಪಡಬಾರ್ದು ಅಂತ ಪ್ರಶ್ನೆ ಅಲ್ಲ. ಆ ಸರ್ಕಾರಿ ಉದ್ಯೋಗ ಎಲ್ಲರಿಗೂ ಸಿಗ್ಲಿಕ್ಕೆ ಸಾಧ್ಯವನ್ನು ಕೊಡುವಂತಹದ್ದು ನಿಮ್ಮ ಇದು ಆ ಒಂದು ನಿಗಮ ಮಾಡಿ ಅದಕ್ಕೊಂದು ಸಬ್ಸಿಡಿ ಕೊಡುವಂಥ ಒಂದು ಯೋಜನೆಯನ್ನು ಕೂಡ ಮಾಡಿರುವಂಥ ಈ ಸಂದರ್ಭದಲ್ಲಿ ಅವಕಾಶಗಳು ಭಾಳಷ್ಟು ಇದ್ದಾವೆ. ಇವತ್ತು ನಾವು ದೇಶದಲ್ಲಿ ಜನಸಂಖ್ಯೆ ಬೆಳೆಯುವಂಥದ್ದು ನೋಡಿದಾಗ ಬೇಡಿಕೆಗಳು ಭಾಳಷ್ಟು ಇದ್ದಾವೆ. ಬಡತನದ ಬೇಡಿಕೆ ಅಷ್ಟೇ ಇದೆ, ಬಂಗಾರದ ಕೆಲಸದ ಬೇಡಿಕೆ ಅಷ್ಟೇ ಇದೆ, ಕಬ್ಬಿಣದ ಕೆಲಸದ ಬೇಡಿಕೆ ಅಷ್ಟೇ ಇದೆ. ಇವೆಲ್ಲ ಬೇಡಿಕೆಗಳನ್ನು ನಾವು ಕೂಡ ಬೆಳಿಬೇಕು ಅನ್ನುವಂಥ ಕನಸಿಟ್ಟುಕೊಂಡು ನೀವೆಲ್ಲ ದೊಡ್ಡ ಉದ್ಯೋಗ ಪ್ರಾರಂಭ ಮಾಡಿ ನಾಲ್ಕು ಮಂದಿ ಕೆಲಸ ಕೊಟ್ಟು ಒಳ್ಳೆ ಉದ್ಯ ಉದ್ದಿಮೆಯನ್ನು ಸ್ಥಾಪನೆ ಮಾಡುವಂಥ ಅವಕಾಶಗಳು ಸಾಕಷ್ಟು ಇರುವಂಥ ಈ ಸಂದರ್ಭದಲ್ಲಿ ನೀವು ಯಾಕೆ ಮುಂದೆ ಬರ್ತಾ ಇಲ್ಲ ಅನ್ನುವಂಥದ್ದು ನನ್ನ ಒಂದು ನೋವಿನ ಸಂಗತಿ ಅಂತ ಹೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದರೆ ಯಾರ್ಯಾರೋ ಬಂದು ಆ ಉದ್ಯೋಗ ಮಾಡಿ ಇಲ್ಲಿ ಹಣ ಗಳಿಸ್ತಾರೆ, ನಿಮ್ಮಿಂದ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು. ಹಾಗಾಗಿ ಆ ವಿಶ್ವಕರ್ಮ ನಿಮ್ಗೆ ಯಾಕೆ ಒಲಿಲಿಲ್ಲ ಜಾಸ್ತಿ ಅಂತ, ಆ ಕರ್ಮ ನೀವು ಮಾಡ್ತಾ ಇದ್ರೂ ಕೂಡ ನಿಮಗೆ ಜಾಸ್ತಿ ಒಲಿಬೇಕಾಗಿತ್ತು, ಅಂದರೆ ನೀವು ಜಾಸ್ತಿ ಮುಂದೆ ಹೋಗ್ಬೇಕಾಗಿತ್ತು. ಇವತ್ತು ಯಾಂತ್ರಿಕ ಯುಗದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಭಾಳ ಯೋಗವಾಗಿ ಬೆಳೆಯುವಂಥ ಸಂದರ್ಭ. ಹಳೆ ಕಾಲದಾಗ ಬೈ ಆ ಕಟ್ಟಿಗೆ ಕೆಲಸ ಬರೇ ಕೈಲೇ ಮಾಡ್ತಿದ್ವಿ, ಈ ಕೈಲಿ ಮಾಡೋಂಥದ್ದೇನಿಲ್ಲ. ಕಟ್ಟಿಗೆ ತಗೊಂಡೋಗಿ ಮಿಷಿನಿಗೆ ಕೊಟ್ಟರೆ ಯಾವ ಸೈಜ್ ಬೇಕು, ಯಾವ ಆಕಾರ ಬೇಕು, ಯಾವ ಚಿತ್ರ ಬೇಕು ಅವೆಲ್ಲವನ್ನೂ ಕೂಡ ಬಿಡಿಸುವಂಥ ವಿಜ್ಞಾನ ಕಾಲದಲ್ಲಿ ನಾವಿರುವಂಥ ಸಂದರ್ಭದಲ್ಲಿ ಇವತ್ತೇನು ಕೆಲಸ ಮಾಡ್ಬೇಕಾದ್ರೆ ದುಡ್ಡು ಬೇಕು. ಸ್ವಲ್ಪ ದುಡ್ಡಿದ್ದು ಒಂದು ಎರಡು ಮಿಷಿನ್ ತಗೊಂಡು ಬಂದರೆ ನೀವು ಎಂಥ ಕೆಲಸ ಆದರೂ ಕೂಡ ಮಾಡುವಂಥ ಅವಕಾಶಗಳಿರುವಂಥ ಸಂದರ್ಭ. ಬೆಳೀರಿ ಅಂತಕ್ಕಂಥದ್ದು ನನಗೆ ವೇಗವಾಗಿ ಯಾಕೆ ಈಗ ರಾಜಸ್ಥಾನದವ್ರು ಮಾಡುವಂತೆ, ಬಂಗಾಲಿಯವ್ರು ಮಾಡುವಂತೆ ನಮ್ಮವ್ರು ನೀವು ಯಾಕೆ ಮಾಡ್ತಾ ಇಲ್ಲ? ಯಾರೋ ಒಬ್ಬರು ಇಬ್ಬರು ಅಲ್ಲಿ ಅಂಗಡಿ ತಗೊಂಡು ಇರ್ತಾವ, ಒಬ್ಬರೇ ಇರ್ತಾರೆ. ನಾನೊಬ್ಬನೇ ಇದೀನಿ ರೀ ಅಂತ, ನಾನೊಬ್ಬನ ಒಬ್ಬನೇ ಬರ್ತಾನೆ ಕೆಲಸಕ್ಕೆ, ಮತ್ತೆ ಇನ್ನೊಂದು ಆಳು ಹುಡುಕ್ ಕೊಡಬೇಕು. ಇದು ಏನು ಕೊರತೆ ಇದೆ ಅಂತ ನನಗೆ ಅದಾಗುತ್ತೆ ಅಷ್ಟೇ. ಎಲ್ಲ ಒಂದು ಕಡೆ ಏನೋ ಕೊರತೆ ಇದೆ ಅಂತ. ನೀವು ಸಾಮೂಹಿಕವಾಗಿ ಈ ಸಂಘಟನೆ ಮಾಡ್ಕೊಂಡು ಒಂದು ಸಂಘ ಮಾಡಿ, ಸಾಮೂಹಿಕವಾಗಿ ಒಂದು ತಾಲೂಕು ಮಟ್ಟದ ಸಂಘ ಇದೆಯಾ ಇಲ್ಲ?
ಇದೆ ರೀ.
ತಾಲೂಕು ಮಟ್ಟದ ಒಂದು ಸಂಘ ಇದೆ. ಆ ಸಂಘದ ಸಂಘಟನೆಗೆ ಆಕ್ಟಿವ್ ಮಾಡ್ರಿ. ಆ ಸಂಘದ ಮೂಲಕ ಏನೇನು ಮಾಡ್ಕೊಳ್ಬೇಕು, ಸರ್ಕಾರದ ಸೌಲಭ್ಯಗಳನ್ನು ಏನು ತಗೊಳ್ಬೇಕು ನಾವು, ಆ ಸೌಲಭ್ಯಗಳನ್ನು ತಗೊಳ್ಳತಕ್ಕಂಥ ಪ್ರಯತ್ನ ನೀವು ಯಾಕೆ ಮಾಡಬಾರ್ದು? ಸರ್ಕಾರ ನಮ್ಮ ಬೆನ್ನಿಗೆ ನಿಂತ್ಕೊಂಡು ಇವತ್ತು ಏನಾದರೂ ಸೌಲಭ್ಯ ಕೊಡೋಕೆ ತಯಾರಿದೆ ಅಂತಂದಾಗ ಆ ಸೌಲಭ್ಯಗಳನ್ನ ಪಡ್ಕೊಂಡು ನಮ್ಮ ಸಮಾಜನ ಬೆಳೆಸ್ಬೇಕು, ನಾವು ಬೆಳಿಬೇಕು ಅನ್ನುವಂಥ ಭಾವನೆ ನಿಮಗೆ ಯಾಕೆ ಬರ್ತಾ ಇಲ್ಲ? ಯುವಕರು ಯಾಕೆ ಮುಂದೆ ಬರ್ತಾ ಇಲ್ಲ? ಇದನ್ನೆಲ್ಲ ನಾನು ನನಗೆ ಆಶ್ಚರ್ಯ ಆಗ್ತಾ ಇದೆ. ಅದಕ್ಕೆ ಆ ಪ್ರಯತ್ನ ಮಾಡ್ರಿ, ನಮ್ಮಿಂದ ಏನು ಸಪೋರ್ಟ್ ಆಗುತ್ತೆ ನಾವು ಸಪೋರ್ಟ್ ಮಾಡ್ತೇವೆ. ಇವತ್ತು ಯಾರು ನಿಮಗೆ ಯಾವುದೇ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವರು ಕೂಡ ನೀವು ಹೋಗಿ ನಮ್ಗೆ ಇದು ಇಂಥದ್ದು ಬೇಕು ಅಂದ್ರೆ ಯಾರು ಇಲ್ಲ ಅಂತ ಅನ್ನಲ್ಲ. ಸರ್ಕಾರ.